ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ.
ಹಾಂ ಸರ್, ನಮಸ್ತೆ. ನಮಗೊಂದು ಮಾರುತಿ ಸುಜುಕಿ ಆಲ್ಟೋ ಗಾಡಿ ಕಳ್ಸಿಕೊಡಿದ್ರಿ, ಸೇಲ್ಗಿದೆ ಅಂತ ಫೋಟೋಸ್ ಎಲ್ಲ ಕಳಿಸಿದ್ರಿ.
ಹೌದು.
ಆಲ್ಟೋ 800 ಏನು ಸರ್ ಇದೇನು ಬರೀ ಆಲ್ಟೋನಾ?
Alto LXI.
Alto LXI.
ಹೌದು.
ಓಕೆ ಸರ್, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಸೆಕೆಂಡ್ ಓನರ್.
ಓಕೆ, ಮಾಡಲು?
2009.
9 ಮಾಡಲ್ ಐತ್ರಿ?
ಹೌದು.
ಓಕೆ, ಇವಾಗ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು.
ಓಕೆ, ರನ್ನಿಂಗ್ ಎಲ್ಲ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು ಓಡಿರೋದು?
87,000.
87,000 ಜೆನ್ಯೂನ್ ರನ್ನಿಂಗ್ ಸರ್ ಇದು, ಏನು ಮೀಟ್ರ್ ಬಂದಾಗಿ ಮತ್ತು ಚಲ್ತಿಯಾಗಿ ಈ ಥರ ಇದೆಯಾ?
ಇಲ್ಲ, ವರ್ಕಿಂಗ್ ಇದೆ ಎಲ್ಲ.
ಹೌದಾ?
ಹಾಂ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇದೆ? ಫ್ರಂಟು, ಬ್ಯಾಕ್ ಸೈಡು, ಸ್ಟೆಪ್ನಿ, ಐದು ಟೈರ್?
ಚೆನ್ನಾಗಿದೆ ಟೈರ್, ನಾಲ್ಕು ಟೈರ್ ಚೆನ್ನಾಗಿದೆ.
ಓಕೆ, ಒಂದು 50% ತನಕ ಇರ್ಬೋದಾ?
ಹಾಂ, ಫ್ರಂಟ್ ಟೈರ್ ಹೊಸ್ತು.
ಹಾಂ, ಓಕೆ. ಗಾಡಿ ಇಂಜನ್ ಕಂಡೀಷನ್, ಬಾಡಿ ಕಂಡೀಷನ್ ಯಾವ ಥರ ಇದೆ ಸರ್?
ಹಾಂ, ಒರಿಜಿನಾಲಿಟಿ ಉಂಟು, ಇಂಜಿನ್ ಚೆನ್ನಾಗಿದೆ.
ಹೌದಾ?
ಹಾಂ.
ಓಕೆ, ಗಾಡಿ ಇವಾಗ ತೊಗೊಂಡ್ರೆ ಏನು ಕೆಲಸ ಮಾಡಬೇಕಂತ ಅವಶ್ಯಕತೆ ಇಲ್ಲ ಇವಾಗ ಇಂಜನಲ್ಲಿ ಆಗಿರ್ಬೋದು ಮತ್ತು ಸಣ್ಣ ಪುಟ್ಟ ಮೈನರ್ ಕೆಲಸ?
ಇಲ್ಲ, ಸದ್ಯಕ್ಕೆ ಏನಿಲ್ಲ.
ಓಕೆ, ನಿಮ್ಮ ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರ್ಯಾಚಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮೈನರ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲಲ್ಲ ಸರ್ ಇತ್ಯಾದಿ?
ಇಲ್ಲ, ಟಿಂಕರ್ ಏನಿಲ್ಲ, ಕ್ಲೀನ್ ಇದೆ.
ಹೌದಾ?
ಹಾಂ.
ಓಕೆ ಸರ್, ಮೈಲೇಜಲ್ಲಿ ಏನು ಬರಲಿಕ್ಕಿದೆ ನಿಮ್ಮ ಕೈಯಲ್ಲಿ ಗಾಡಿ ಇದು?
18-19 ಇರ್ಬೋದು.
ಹೌದು.
ಮತ್ತು FC 29 ಇದೆ.
ಓಕೆ.
ಇನ್ಶೂರೆನ್ಸ್ 7 ತಿಂಗಳಿದೆ, ರನ್ನಿಂಗ್ ಇದೆ.
ರನ್ನಿಂಗಲ್ಲಿ ಇದೆಯಾ? ಡಾಕ್ಯುಮೆಂಟ್ಸ್ ಕೂಡ ಎರಡು ಇನ್ಶೂರೆನ್ಸು ರನ್ನಿಂಗಲ್ಲಿದೆ, 29ರ ತನಕ FC ಕೂಡ ಇದೆ, ಹೌದಾ?
ಹೌದು, ಡಾಕ್ಯುಮೆಂಟ್ ಕ್ಲೀನ್ ಇದೆ.
ಓಕೆ, ನಿಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟೆಡ್ ಏನಾದರೂ ಮಾಡಿದ್ದೀರಾ?
ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಹೌದಾ?
ಹಾಂ.
ಓಕೆ, ಅದು ಬಿಟ್ಟರೆ ಮಾಮೂಲಿಯಾಗಿ power steering, power window, AC work, music system ಎಲ್ಲ ವರ್ಕಲ್ಲಿ ಇದೆಯಾ?
ಪವರ್ ವಿಂಡೋ ಇಲ್ಲ, AC, power steering ಎರಡು ವರ್ಕಿಂಗ್ ಇದೆ.
ಓಕೆ, ಪವರ್ ವಿಂಡೋ ಮುಂದ್ಗಡೆ ಡೋರ್ಗೂ ಇಲ್ವಾ, ಫ್ರಂಟ್ ಡೋರು?
ಇಲ್ಲ, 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 LXI ಮಾಡಲ್ ಇದೆ.
ಹೌದಾ? ಹಾಂ, ಓಕೆ. ರೇಟ್ ಏನು ಹೇಳಕತ್ತೀರಿ ಸರ್ ನೀವು?
ರೇಟ್ 175 ಹಾಕಿದ್ದು, ಕಮ್ಮಿ ಮಾಡಿ ಕೊಡುವ ಅದರಲ್ಲಿ.
1,75,000, 2009 ಮಾಡಲು, ಸೆಕೆಂಡ್ ಓನರು, ತೊಗೊಳೋರು ತರ್ಡ್ ಓನರು, ಡಾಕ್ಯುಮೆಂಟ್ಸ್ ಎಲ್ಲ ಕೂಡ ರನ್ನಿಂಗಲ್ಲೇ ಇರುವಂಥದ್ದು ವೆಹಿಕಲ್ಲು, ಹೌದಾ?
ಹೌದು ಹೌದು ಹೌದು.
ಹಾಂ, ಕೂಡ ರೇಟ್ ಏನೈತ್ರಿ ಸರ್ ನಿಮ್ಮದು?
ಒಂದು 70.
1,70,000 ಕೊಡ್ತೀರಾ?
ಹಾಂ ಹೌದು, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡುವ ಅದರಲ್ಲೂ. ನಿಮ್ಮ ಕಡೆಯಿಂದ ಚಲನ್ ಕಡೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇವೆ.
ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ ಹತ್ತಿರ ಬಂದರೆ?
ಹಾಂ, ಆಗ್ತದೆ ಆಗ್ತದೆ, ಖಂಡಿತ ಮಾಡಿಕೊಡ್ತೇವೆ.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನು?
ಬೆಳ್ತಂಗಡಿ ಹತ್ತಿರ.
ಓಕೆ.
ನಿಯರ್ ಹಾಂ, ಧರ್ಮಸ್ಥಳ
ಹಾಂ, ಇದೇನಾ ತಮ್ಮ ಧರ್ಮಸ್ಥಳ ಬೆಳ್ತಂಗಡಿನಾ?
ಹೌದು ಹೌದು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್, ಹೌದು.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ ಆದಷ್ಟು. Thank you.
ಹಾಂ, ಓಕೆ, thank you.